ಅದೆಷ್ಟೋ ಬಾರಿ ದೇವರ ಜೊತೆ ಮುನಿಸಿಕೊಂಡಾಗಲೂ ಕಷ್ಟ ಬಂದಾಗ ನೆನಪಾಗುವುದು ದೇವರು. ಕಷ್ಟಗಳನ್ನು ಕೊಡುವ ಪಾತ್ರಧಾರಿಯೂ ಅವನೇ. ಕಷ್ಟಗಳನ್ನು ಎದುರಿಸಲು ಜೊತೆಯಾಗುವ ಪಾತ್ರಧಾರಿಯೂ ಅವನೇ. ಬೆಳೆಯುವ ಛಲವೊಂದಿದ್ದರೆ ಆ ದೇವರೇ ಅವಕಾಶ ನೀಡುತ್ತಾನೆ. ಮುಂದೆ ಏನೇ ಬಂದರೂ ಅದನ್ನು ಎದುರಿಸುವ ಶಕ್ತಿ ಕೊಡುತ್ತಾನೆ. ಆದರೆ ಒಳ್ಳೆಯ ದಾರಿಯಲ್ಲಿ ನಡೆದರೆ ಮಾತ್ರ. ಹತ್ತಾರು ಜನ ಸ್ನೇಹಿತರೊಂದಿಗೆ ಕುಳಿತುಕೊಂಡು ಒಬ್ಬರ ಬಗ್ಗೆ ಕೆಟ್ಟದ್ದನ್ನು ಮಾತನಾಡುವುದಕ್ಕಿಂತ ಒಂಟಿಯಾಗಿ ಕುಳಿತು ಒಂದು ಪುಸ್ತಕವನ್ನು ಓದುವುದು ಉತ್ತಮ ಕೆಲಸ. ಕಷ್ಟದ ಸಮಯದಲ್ಲಿ ದೇವರು ಏಕೆ ಸುಮ್ಮನಿದ್ದಾನೆ ಎಂದು ಯೋಚಿಸಬೇಡಿ. ಏಕೆಂದರೆ ಪಾಠ ಕಲಿಸಿದ ಶಿಕ್ಷಕನೂ ಕೂಡ ಪರೀಕ್ಷಾ ಕೊಠಡಿಯಲ್ಲಿ ಸುಮ್ಮನಿರುತ್ತಾನೆ. ನಿಯತ್ತಾಗಿ ಇರೋರು ಯಾವಾಗಲೂ ಗರ್ವದಿಂದ ಇರುತ್ತಾರೆ. ಅವರು ತಲೆಬಾಗಿಸೋಕೆ ಇಷ್ಟಪಡಲ್ಲ, ಯಾಕೆಂದರೆ ಅವರಿಗೆ ನಟಿಸೋಕೆ ಬರಲ್ಲ. ಅಂತಹವರು ಯಾರಿಗೂ ಇಷ್ಟವಾಗಲ್ಲ. ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ, ಆದರೆ ಅನ್ಯಾಯ ಮಾಡುವುದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಕಾದು ನೋಡಬೇಕಷ್ಟೇ. ನಾವು ಮಾಡುವ ಕೆಲಸದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ಸತ್ಯತೆ ಇದ್ದರೆ ಫಲ ನೀಡುವ ದೇವರು ಯಾವ ಸಂದರ್ಭದಲ್ಲಾದರೂ ನಮ್ಮನ್ನು ಕಾಪಾಡುತ್ತಾನೆ. ಸಮಸ್ಯೆ ಸೃಷ್ಟಿಸೋ ಸಾವಿರ ಮಂದಿ ಬಂದರೂ ಭರವಸೆ ಅನ್ನುವ ಒಬ್ಬ ಗುರು ಜೊತೆ ಇದ್ದರೆ ಸಾಕು. ನಡೆದ ಎಲ್ಲ ಪಾಪ ಪುಣ್ಯಗಳಿಗೆ ಕಾಲವೇ ಉತ್ತರ ಕೊಡುವಾಗ ಸಾಕ್ಷಿಯ ಅವಶ್ಯಕತೆ ಇರುವುದಿಲ್ಲ. ಒಬ್ಬರ ಕಣ್ಣೀರಿಗೆ ನೀನು ಸಂಭ್ರಮಿಸುತ್ತಿದ್ದರೆ ಅರ್ಥ ಮಾಡಿಕೋ, ನಿನ್ನ ಕರ್ಮ ನಿನ್ನನ್ನು ಶೀಘ್ರದಲ್ಲೇ ಹುಡುಕಿಕೊಂಡು ಬರುವುದೆಂದು. ಎಷ್ಟೇ ಕಷ್ಟಗಳಿರಲಿ, ನೀನು ಕೆಳಗೆ ಬೀಳದಂತೆ ದೇವರು ನಿನಗಾಗಿ ಒಂದು ಅವಕಾಶವನ್ನು ಕೊಟ್ಟೇ ಕೊಡುತ್ತಾನೆ.
ಧೈರ್ಯ ಕಳೆದುಕೊಳ್ಳಬಾರದು.
ಗುರಿ ಅಥವಾ ಸಮಸ್ಯೆ ದೊಡ್ಡದೆಂದು ಭಯ ಅಥವಾ ಗಾಬರಿ ಪಡುವವನು ಜೀವನದಲ್ಲಿ ಏನನ್ನೂ ಸಾಧಿಸಲಾರ.